ಆನಂದ್, ಇದೀಗ ಇದೇ ಸಂದರ್ಭದಲ್ಲಿ ಅಂದ್ರೆ ಒಂದ್ ಕಡೆಯಲ್ಲಿ ಈ ಒಂದು ಎಸ್ ಐ ಟಿ ನಡೀತಾ ಇರುವಂತಹ ತನಿಖೆಗೆ ಸಂಬಂಧಪಟ್ಟಂತೆ ಕೂಡ ನಿಲ್ಲಿಸಬೇಕು ಅನ್ನುವಂಥ ಒತ್ತಡಗಳು ಕೂಡ ಹೆಚ್ಚಾಗ್ತಾ ಇರುವಂತಹ ಸಂದರ್ಭದಲ್ಲಿ ಸೊ ಆ ಒಂದು ವಿಚಾರವಾಗಿ ಕೂಡ ಸರ್ಕಾರ ತನ್ನ ನಿಲುವನ್ನು ಇವತ್ತೇ ಘೋಷಣೆ ಮಾಡಬಹುದಾ ಉತ್ತರ ಉತ್ತರವನ್ನ ನೀಡುವಂತಹ ಸಂದರ್ಭದಲ್ಲಿ?
ಎಸ್, ಖಂಡಿತವಾಗಲೂ ಕೂಡ. ಅಂದರೆ ಈ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ನಡೆಸ್ತಾ ಇರ್ತಕ್ಕಂಥ ತನಿಖೆ ಏನೇನಿದೆ ಮತ್ತು ಆ ತನಿಖೆ ಹಿನ್ನೆಲೆಯಲ್ಲಿ ವ್ಯಕ್ತವಾಗಿರ್ತಕ್ಕಂಥ ಅಭಿಪ್ರಾಯಗಳ ಆಧಾರದ ಮೇಲೆ ಸರ್ಕಾರ ಒಂದು ಸ್ಪಷ್ಟವಾಗಿರ್ತಕ್ಕಂಥ ನಿಲುವುಗಳನ್ನು ಪ್ರಕಟ ಮಾಡಬೇಕಾಗತ್ತೆ. ಈಗಾಗಲೇ ವಿಧಾನಸಭೆ ಅಧಿವೇಶನ ನಡೀತಾ ಇರುವಂಥ ಕಾರಣಕ್ಕಾಗಿ ಸರ್ಕಾರ ಅದರ ವಿಧಾನಸಭೆಯಲ್ಲೇ ಬಹಳ ಸ್ಪಷ್ಟವಾಗಿ ಹೇಳುವುದರ ಮೂಲಕ ಯಾರಿಗೆ ಯಾವ ಸಂದೇಶವನ್ನು ತಲುಪಿಸಬೇಕೋ ಆ ತಲುಪಿಸುವಂಥ ಪ್ರಯತ್ನವನ್ನು ಸರ್ಕಾರ ಮಾಡೋದಿದೆ. ಆ ಕಾರಣಕ್ಕಾಗಿ ಇದುವರೆಗೆ ಆಗಿರ್ತಕ್ಕಂಥ ಸ್ಟೇಟಸ್ ತನಿಖೆಯ ಸ್ಟೇಟಸ್ ರಿಪೋರ್ಟನ್ನು ಕೂಡ ಸರ್ಕಾರ ಪಡೆದುಕೊಂಡಿದೆ. ಆ ಒಂದು ವರದಿ ಆಧಾರದ ಮೇಲೆ ಉತ್ತರವು ಕೂಡ ಸಿದ್ಧ ಆಗಿದೆ. ಮತ್ತು ಎಸ್ ಐ ಟಿಯನ್ನು ಮುಂದುವರಿಸಬಾರದು ಅಂತಕ್ಕಂಥ ಒಂದು ವರ್ಗದ ಕೂಗು ಮತ್ತು ಎಸ್ ಐ ಟಿಗೆ ದೂರು ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಮತ್ತು ಎಸ್ ಐ ಟಿ ವಿಚಾರಣೆಗೊಳಪಡಿಸಿರ್ತಕ್ಕಂಥ ಬೇರೆ ಬೇರೆ ಅಭಿಪ್ರಾಯ ವ್ಯಕ್ತಿಗಳೇನಿದ್ದಾರೆ ಅವರ ಅಭಿಪ್ರಾಯದ ಆಧಾರದ ಮೇಲೆ ಪಡ್ಕೊಂಡಿರ್ತಕ್ಕಂಥ ಮಾಹಿತಿಗಳು ಮತ್ತು ತನಿಖೆಯ ಸಂದರ್ಭದಲ್ಲಿ ಸಿಕ್ಕಿರ್ತಕ್ಕಂಥ ಮಾಹಿತಿಗಳು ಇವೆಲ್ಲದರ ಆಧಾರದ ಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ವರದಿಯನ್ನು ಎಸ್ ಐ ಟಿ ಕೊಡಲೇಬೇಕಾಗತ್ತೆ. ಹಾಗಾದರೆ ಸರ್ಕಾರ ಎಸ್ ಐ ಟಿನ ಮುಂದುವರಿಸುತ್ತಾ ಇಲ್ವಾ ಅಂತಕ್ಕಂಥ ಸಹಜವಾದಂಥ ಪ್ರಶ್ನೆಗಳು ಕೂಡ ಒಂದು ಕಡೆ ಮೂಡ್ತಾ ಇದೆ. ಹೀಗಾಗಿ ಸರ್ಕಾರದ ನಿಲುವುಗಳೇನಾಗಿರುತ್ತೆ, ಎಸ್ ಐ ಟಿನ ರದ್ದು ಮಾಡುತ್ತೋ ಅಥವಾ ಮುಂದೆ ಈ ಥರದ ದೂರುಗಳು ಬಂದರೆ ಯಾರು ತನಿಖೆ ಮಾಡಬೇಕು, ಸ್ಥಳೀಯ ಪೊಲೀಸ್ ಠಾಣೆ ಮಾಡಬೇಕು ಅಥವಾ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಅವರಿಗೆ ದೂರು ಕೊಡಬೇಕು, ಯಾವ ರೀತಿಯಾಗಿರುವಂಥ ತನಿಖೆಗಳನ್ನು ಮಾಡಲಿಕ್ಕೆ ಅವಕಾಶಗಳಿದೆ, ಇವೆಲ್ಲದರ ಬಗ್ಗೆಯೂ ಕೂಡ ಸರ್ಕಾರ ಒಂದು ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಡಬೇಕಾಗಿದೆ. ಮತ್ತು ವಿಧಾನಸಭೆ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ನಡೆದಂಥ ಚರ್ಚೆಯ ಹಂತದಲ್ಲಿ ವಿರೋಧ ಪಕ್ಷವಾಗಿರ್ತಕ್ಕಂಥ ಬಿಜೆಪಿ ಮತ್ತು ಜೆ ಡಿ ಎಸ್ ರಾಜಕೀಯವಾಗಿರ್ತಕ್ಕಂಥ ಕೆಲವು ವಿಷಯಗಳನ್ನು ಮುಂದಿಟ್ಟುಕೊಂಡು ಈ ಹಿಂದೆ ಆಗಿರ್ತಕ್ಕಂಥ ಕೆಲವು ವಿದ್ಯಮಾನಗಳನ್ನು ಉಲ್ಲೇಖ ಮಾಡಿ ಅದನ್ನು ಸದನದಲ್ಲಿ ಪ್ರಸ್ತಾಪ ಮಾಡಿರುವಂಥ ಕಾರಣಕ್ಕಾಗಿ ಅದಕ್ಕೂ ಕೂಡ ಉತ್ತರ ಕೊಡ್ತಕ್ಕಂಥ ನಿಟ್ಟಿನಲ್ಲೂ ಕೂಡ ಸರ್ಕಾರ ಪ್ರಯತ್ನವನ್ನು ಮಾಡ್ತಾ ಇದೆ. ಹಾಗಾಗಿ ಸರ್ಕಾರ ಇವತ್ತು ಕೊಡುವಂಥ ಉತ್ತರದಲ್ಲಿ ಬಿಜೆಪಿ ಎತ್ತಿರ್ತಕ್ಕಂಥ ಪ್ರಶ್ನೆಗಳಿಗೆ ಮತ್ತು ಬಿಜೆಪಿ ಯಾವ ಯಾವ ವಿರೋಧಗಳನ್ನು ಮಾಡಿತ್ತೋ, ಯಾವ ರೀತಿಯ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿತೋ, ಪ್ರಸ್ತಾಪಗಳನ್ನು ಮಾಡಲಾಗಿತ್ತೋ ಅವೆಲ್ಲ ರಾಜಕೀಯವಾಗಿರ್ತಕ್ಕಂಥ ಕಾಮೆಂಟ್ಗಳಿಗೂ ಕೂಡ ಉತ್ತರ ಕೊಡುವ ಪ್ರಯತ್ನವನ್ನು ಗೃಹ ಸಚಿವರು ಮಾಡೋರಿದ್ದಾರೆ. ಹಾಗಾಗಿ ಈ ಉತ್ತರ ಕೇವಲ ಆಡಳಿತಾತ್ಮಕ ಕಾನೂನಾತ್ಮಕ ವಿಚಾರಗಳಿಗಷ್ಟೇ ಸೀಮಿತವಾಗೋದಿಲ್ಲ, ಬದಲಾಗಿ ರಾಜಕೀಯವಾಗಿರ್ತಕ್ಕಂಥ ಕೆಲವೊಂದಷ್ಟು ಚರ್ಚೆ ಕೂಡ ಕಾರಣ ಆಗ್ಬೋದು. ಜೊತೆಗೆ ಸರ್ಕಾರದ ಮುಂದೆ ನಿಲುವುಗಳು ಏನಿರುತ್ತೆ ಇವೆಲ್ಲವನ್ನೂ ಕೂಡ ಸ್ಪಷ್ಟಪಡಿಸುವಂತ ಉತ್ತರ ಆಗಿರುತ್ತೆ ಅನ್ನುವಂಥ ನಿರೀಕ್ಷೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.